ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ಬಂದೀವಿ ನಮ್ಮ ಕುರಿ ಒಳಗ ದೀಪಾವಳಿ ಹಬ್ಬ ಮಾಡೋಣ ಅಂತೇಳಿ ನಮ್ಮ ಕುರಿಗೆ ಬಂದೀವಿ. ಭಾಳ ದಿನ ಆದ್ಮ್ಯಾಗ ನಮ್ಮ ಕುರಿ ಒಳಗ ದೀಪಾವಳಿ ಹಬ್ಬನ ಆಚರಿಸತ್ತೀವಿ. ಇದು ನಮ್ಮ ಎಲ್ಲ ನಮ್ಮ ಕುರಿಯ ಟೀಮ್ ನೋಡ್ರಿ, ಎಷ್ಟ್ ಚಂದ ಅದನ್ನೆಲ್ಲ ಸೆಟ್ ಮಾಡತ್ತಾರ ಈಗ. ಆಮ್ಯಾಗ ಇನ್ನ ಮರಿ ತಿರ್ಸಾಡೋದು ಒಳ್ಳೆ ಚೆನ್ನಾಗೈತಿ ಈ ಕಡೆ ಎಲ್ಲ. ಇವ ನಮ್ಮ ಮಂಜು ಅಣ್ಣ, ನಮ್ಮ ಭಗತ್ ಕೂಡ ಬಂದಾನ, ತೋರಿಸ್ತೀನಿ. ಇವ ನಮ್ಮ ಸಂಚಾರಿ ಬ್ಲಾಗ್ಸ್ ಮಂಜು ಅಣ್ಣ.
ನಮಸ್ಕಾರ ರೀ. ಮುಂದೆ ರೈ ಹೋಗೋದು.
ಸಾಕ್. ಇಲ್ಲದ ನೋಡ್ರಿ ನಮ್ ಭಗತ್ ಹೆಂಗದಾನು. ಓಯ್ ಏಪ್ಪ, ಇಲ್ಲ ಹಾಯ್ ಮಾಡ, ಹಾಯ್ ಮಾಡ.
ಅಲ್ಲಿ ನೋಡ, ಅಲ್ಲಿ ನೋಡು. ಟಿವಿ ಟಿವಿ ಟಿವಿ
ಇಲ್ಲಿ ಇಲ್ಲಿ ನೋಡ ಇಲ್ಲಿ.
ನೋಡ್ದ ಹೆಂಗ್ ಕಾಣ್ತೀನಿ ನಾನ ಇಲ್ಲ.
ಓಕೆ, ಹೆಂಗ್ ನಡತ್ತೇನ ದೀಪಾವಳಿ ನಿಮ್ ಕಡೆ?
ಫುಲ್ ಜೋರ್ ನಡ್ದತ್ತನ.
ಹೇಳ.
ನೀ ಹೇಳ್ಬೇಕು ಈಗ ಹೆಂಗ್ ನಡ್ದೈತೆ ಅನ್ನೋದು.
ಏ ನಾವು ಆರಾಮದೀವಣ್ಣ ನಮ್ ಕಡೆ.
ಅಲ್ಲ, ನೀವು ಆರಾಮಿದ್ದೀರಿ ಅಂತ ಕೇಳಲಿಲ್ಲ ನಾನು. ಇಲ್ಲಿ ಹಬ್ಬ ಹೆಂಗ್ ನಡ್ದೈತಿ ಅಂತ ಕೇಳಿದೆ.
ಅದ ಕೌಂಟರ್
ಹಾ, ನೀ ಹೇಳ್ಬೇಕು ಇಲ್ಲಿ ವಾತಾವರಣ ನೋಡಿ ಹೆಂಗ್ ನಡ್ದೈತಿ ಅನ್ನೋದು.
ಈ ಕಡೆ ತಿರುಗಿಲ್ಲ.
ಯಾರು ನಾನ?
ಹಾ ಓಕೆ, ಈ ಫೋನ್ ಕಾಣತೈತೆ ಈಗ?
ಓಕೆ. ಇಲ್ಲ, ಏನು ಕನ್ನ ಜಂಜಮಂದ್ ಬರತ್ತೆ.
ಹಿಂಗ್ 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 ನಡ್ದೈತ್ ನೋಡಿ ಈಗೆಲ್ಲ. ಇವು ನಮ್ ಕುರಿಗಳು ಹೆಂಗದಾವ ನೋಡ್ರಿ.
ಯಾ ಹೂವಿನ ಮೇಲೆ ಹಾಕಿ ಕೈ ಬಿಟ್ಟು ಬಿಡು ಮತ್ತೆ.
ಇಲ್ಲೆಲ್ಲ ಅಡಿಗೆ ಮಾಡತ್ತಾರು ನೋಡ್ರಿ. ಕುರಿ ಬಣ್ಣ ಹಚ್ಚತ್ತಾರು. ಟಗರ್ ಟಗರ್ ತೋರಿಸ್ಕೊಂಡ್ರಿ. ಟಗರ್ ಟಗರು ಬಂತು, ಟಗರು
ಈಗ ಮಾಡಿ ಮಾಡ್ತಾನೆ.
ಟಗರು ಮರಿ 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 ಸಣ್ಣ ಮರಿ. ಓಕೆ, ಇವೆಲ್ಲ ನಮ್ಮ ಸಿಟಿ ಮಂದಿ ನೋಡ್ರಂಗಿಲ್ಲ. ತೋರ್ಸು ನೋಡ್ರಿ, ಹಾಲು ಹೆಂಗ್ ಕುಡಿಯತ್ತಾವು. ಓಕ್, ಯಾರದ್ದು?
ಹಾಲು ಹತ್ರ. ಕೊಂಬು ತಿರುಗಿದ ಟಗರು. ಹೈ ಡ್ರ್ ಡ್ರ್. ಯಾರ ಆ ಹೊಗಿ ಬಿಟ್ಟು ಹೊಡೆದನೆ? ಯಾರು ನೀನು?
ಯಾವ್ದೇ ಕುಟುಂಬ ಮೇಲೆ ಹತ್ತು ಬರ ಹೊಂಡರ್ ಚಿಪ್ಪಟ ನಿಂಗೆ ಬಿರ್ಸಾಗತ್ತೆ.
ಮರಿಗಳನ್ನ ಸುತ್ತಾಕ್ತಾರ ಈಗ.
ನಮಗ್ ಗೊತ್ತಲ್ವ ನಾವು.
ಹೇಳು
ಇಲ್ಲ, ನಾವು ಹೇಳ್ತೇವೆ.
ನೀ ಹೇಳು.
ಹೇಳ್ರಿ, ಪಟ ಪಟ ಹೇಳ್ರಿ.
ಹಿಂಗ ಅಲ್ಲ, ಈಗ
ಹೇಳ್ಬಿಡ.
ಹೇಳು ನೀ ಒಂದ್ ಪಟ್ಟ. ಏ ಹೇಳು. ಯಾರು ನಕಾರ ಒಂದ್ ನಕಾರ ಹೇಳು.
ಗಂಗಾच पाणी गंचाच नाणी आत आंघोळ करतो शिवचरण.
ಇದು ಯಾವ್ದು ಹುಟ್ಟಿತ್ತು ಬರ್ರಿ.
ಕೈ ಇದು.
ಹೇಳ, ಅಡಿಪುಡಿ ಜಾವಂದೈತೆ.
ಇದು ಗೊತ್ತೈತಿ ನಮ್ಗೆ.
ವಾವ್.
ಗುಂಪು ಮಲ್ಲಿಗೆ ಕೆಂಪು, ನಮ್ ರಾಯರ್ ಕೆಂಪು.
ಏ ತಡಿ, ಏ ನಂದ್ರಾಗ ಹೆವಿ ಕ್ಲಿಯರಿಟಿ ಬರ್ತಾವ. ಆ ಏ ಗಪ್ಪ, ಪ್ರೇಮದಾಗ ವೈನ್ಯ ಒಂದ್ ನಿಮಿಷ, ಪ್ರೇಮದ ಮಂಜು ಅಣ್ಣನು ಕಾಣತ್ತಾನ ಹಂಗಿಟ್ಟನು. ಹಾ.
ಈಗ ಬಿರ್ಸಾ ನೀ ಏನ್ ನೀ ಮಾಮ ನೋಡಿ ಹೊಡ್ಪ ಕೇಳ್ಬೋದು, ಅಕ್ಕಿ ಕೈಲಿಲ್ಲ ಅಂದ್ರೆ ನೀ ಅಕ್ಕಿ ಹೇಳ್ಕೊಡ.
ಏ ಏ ಹಂಗಂಗ ಏ ಮ್ಯಾಲಕ್ ಹೋಯಪ್ಪ, ಏ. ಯಾರು? ಏ ಮುಗಿದುವ ಪಟಾಕ್ಷಿ. ಏ ಟೇಕ್, ಇಲ್ಲೊಂದೈತಿ ಪಟಾಕ್ಷಿ.